Shishunala Shariff ರ ತುಂಬ ಹೆಸರುವಾಸಿಯಾದಂಥ ತರವಲ್ಲ ತಗಿರಿನ ತಂಬೂರಿ ಸ್ವರ, ಅದನ್ನು ವಿವರಣೆಗೆ ತಗೊಂಡೇ ಇರಲಿಲ್ಲ ಎಷ್ಟು ದಿನ ಸಂಚಿಕೆಗಳಾದರೂ. ತಮಗೆಲ್ಲ ಗೊತ್ತಿರೋ ತತ್ವಪದನೇ ಅದು, ಹಾಗಾಗಿ ಮತ್ತೆ ಅದು ಪೂರ್ತಿ ಹೇಳೋದಕ್ಕೆ ಹೋಗಲ್ಲ. ತಮಗೆಲ್ಲ ಗೊತ್ತಿರಾಗೆ ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದೆ ತಂಬೂರಿ ಅಂತ. ಯಾವುದದು ತಂಬೂರಿ? ಅದು ತಂಬೂರಿ ಅದನ್ನು ಗೊತ್ತಾಗಿಲ್ಲ ಅಂದರೆ ಅದು ಬಾರಿಸೋದು ಏನು, ತಪ್ಪಾಗಿ ಹೇಗೆ ನುಡಿಸ್ತಾ ಇದ್ದೀವಿ, ಸರಿ ಅಂದ್ರೇನು ಅಂತ ನಮಗೆ ಅರ್ಥ ಆಗಲ್ಲ. ಅದಕ್ಕೆ ನಾವು ಬೇಂದ್ರೆ ಅಜ್ಜ ಹೇಳ್ತಾರೆ, ದೇಹ ಒಂದು ದೇವವೀಣೆ ನರನರವು ತಂತಿ ತಾನೆ ಅಂತ. ಈ ದೇಹವೇ ಒಂದು ತಂಬೂರಿ, ಇದನ್ನೇ ನಾವು ನುಡಿಸೋದು. ನಾವು ಯಾವ ಬರೀ ಮೂಲಾಧಾರದಲ್ಲಿ ಸ್ವಾಧಿಷ್ಠಾನದಲ್ಲೇ ನುಡಿಸ್ಕೊಂಡಿರ್ತೀವಿ, ಆಗ ರಾವಣ ಆಗ್ಬಿಡ್ತೀವಿ. ಅವನು ತನ್ನ ದೇಹದಿಂದ ನರಗಳನ್ನ ತಗೊಂಡು ಕರಳುಗಳನ್ನ ತಗೊಂಡು ಅದರಲ್ಲಿ ನುಡಿಸ್ತಾ ವೀಣೆ ನುಡಿಸ್ದ ಅಂತ ಹೇಳ್ತಾರೆ. ಸೊ ಈ ದೇಹವೇ ತಂಬೂರಿ, ಇದನ್ನು ನಾವು ಸರಿಗೆ ಇದರಲ್ಲಿ ನಾವು ನುಡಿಸ್ಬೇಕು ಅಂತ. ಯಾವ್ದು ಹಾಗಾದ್ರೆ ಆ ಒಂದು ತಂಬೂರಿ ಇರೋದಕ್ಕೊಂದು ಮತ್ತೆ ತಂತಿಗಳು ಬೇಕಲ್ಲ, ತಂತಿ ಇಲ್ಲ ಅಂದ್ರೆ ಮತ್ತೆ ಅದು ನುಡಿಸೋದಕ್ಕಾಗಲ್ಲ. ಈ ದೇಹವೇ ತಂಬೂರಿ, ಇದರಲ್ಲಿ ತಂತಿಗಳು ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಮಧ್ಯ ಪಾಸು. ಸೊ ಪ್ರಾಣ, ಉದಾನ ಮತ್ತೆ ವ್ಯಾನ, ಇದನ್ನ ನಾವು ಸರಿಗೆ ನುಡಿಸ್ತಿರಲ್ಲ. ಹೇಗೆ ಮನುಷ್ಯ ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಸಲ ಉಸಿರಾಡ್ತಿರ್ತಾನೆ, ಗಮನ ಕೊಡಲ್ಲ. ನಾವು ಯಾವಾಗ ಗಮನ ಕೊಟ್ಟು ಉಸಿರಾಡ್ತೀವಿ, ಪ್ರಾಣಾಯಾಮವನ್ನ ಮಾಡ್ತೀವಿ, ಅಥವಾ ಉಸಿರಾಟವನ್ನೇ ಗಮನಿಸ್ಕೊಂಡು ವ್ಯಾನವನ್ನ ಹಿಡಿತೀವಿ. ಉಸಿರಾಟಕ್ಕೆ ಸಂಬಂಧಪಟ್ಟಂಗೆ ಹಲವು ರೀತಿಯಲ್ಲಿ ಟೆಕ್ನಿಕ್ಗಳಿದೆ. ಸೊ ಅದರ ಒಂದು ಟೆಕ್ನಿಕ್ಕು ಶರೀಫ್ ಅಜ್ಜಂದು, ಅದು ವ್ಯಾನದಲ್ಲಿ ಅಥವಾ ಕುಂಭಕದಲ್ಲಿ ಕುಂಭಕದಲ್ಲಿ ಧ್ಯಾನ ಮಾಡುವಂಥ ಟೆಕ್ನಿಕ್ಕು ಶರೀಫ್ ಅಜ್ಜ ನಮ್ಮ ಮಾರ್ಗಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅಂತಹ ತಂಬೂರಿಯನ್ನ ಸರಿಯಾಗಿ ನುಡಿಸಿ, ಇದು ಸಿದ್ಧ ಸಾಧಕರಿಗೆ ಒಲಿಯುವ ತಂಬೂರಿ, ಇದು ಮಾಮೂಲಿ ಜನಕ್ಕಲ್ಲ, ಅಂದ್ರೆ ಸಾಧಕರಿಗೆ ಬೇಕಿರುವಂಥ ತಂಬೂರಿ. ಸೊ ನಾವು ಯಾವಾಗ ಅದು ಸರಿಗೆ ನುಡಿಸಲ್ಲ, ಮನುಷ್ಯ ಸಾಮಾನ್ಯ ದುಃಖ ಸುಖ ದುಃಖಗಳನ್ನ ಮತ್ತೆ ದೇಹದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕ್ಕಾಗಲ್ಲ. ನಾವು ಯಾವಾಗ ಪ್ರಾಣಾಯಾಮ ಮಾಡ್ತೀವಿ ಅಥವಾ ಪ್ರಾಣವನ್ನ ಗಮನಿಸ್ತೀವಿ, ಆಗ ಮನಸ್ಸು, ಬುದ್ಧಿ, ಅಹಂಕಾರ ಇವಿಷ್ಟು ನಿಯಂತ್ರಣಕ್ಕೆ ಬರುತ್ತೆ. ಮತ್ತೆ ದೇಹದ ಆರೋಗ್ಯ ಏನಿದೆ ಅದು ಸುಧಾರಿಸುತ್ತೆ. ಇದು ಒಳಗಿನ ಶುದ್ಧಿ ಹೌದು, ಹೊರಗಿನ ಶುದ್ಧಿ ಎರಡಕ್ಕೂ ಬಳಕೆ ಆಗುತ್ತೆ ದೇಹವೆನ್ನುವ ತಂಬೂರಿಯನ್ನು ಸರಿಯಾಗಿ ನುಡಿಸಿದಾಗ. ಮತ್ತೆ ಈಗ ತಂಬೂರಿ ಸರಿ ಅದು ನುಡಿಯುತ್ತೆ, ಅದು ಯಾವ ಥರ ಸದ್ದು ಬರುತ್ತೆ ಅದು ನಮಗೆ ತುಂಬ ಮುಖ್ಯ. ಮದ್ದಾನೆ ದನೆಯೋಳು ತಂಬೂರೀಶ್ವರ ತಿದ್ದಿ ತೀಡಬೇಕು ತಂಬೂರಿ ಅಂತಾರೆ. ಮದ್ದಾನೆ ದಳಿ ದಳಿಯೋಳು ಅಂದರೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ನಾವು ನುಡಿಸಿದಾಗ, ಇದನ್ನು ಪ್ರಾಣಾಯಾಮವನ್ನು ಮಾಡಿದಾಗ ಅಥವಾ ಉಸಿರನ್ನ ಗಮನಿಸಿದಾಗ ಅಲ್ಲಿ ಕೇಳ್ತಿದ್ದು, ಅಂಥ ಕಡೆ ಅಂಥ ಸಮಯದಲ್ಲಿ ಇದನ್ನು ನುಡಿಸ್ಬೇಕು ಅಂತ ಕಾಲವನ್ನು ಹೇಳ್ತಾರೆ. ಅದನ್ನು ಈ ಇದು ಮೌಖಿಕ ಪರಂಪರೆಯಲ್ಲಿ ಬಂದಿರೋದ್ರಿಂದ ತತ್ವಪದಗಳು ಅದು ಒಂದಲ್ಲ ಒಂದು ಅಪಭ್ರಂಶ ಆಗ್ತಾನೆ ಇರುತ್ತೆ ಇದರಲ್ಲಿ. ಸೊ ಅದು ಅರ್ಲಿ ಮಾರ್ನಿಂಗ್ ಅಂತ ಅನ್ಕೋಣ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಅದನ್ನು ನುಡಿಸ್ಬೇಕಾಗತ್ತೆ. ಆಗ ನಮಗೆ ನಾದ ಕೇಳಿಸುತ್ತೆ. ಹೇಗೆ ಬೇಂದ್ರೆ ಅಜ್ಜ ಶಬ್ದ ಶುದ್ಧಿಯಾದಾಗ ಮಾತು ಕೃತಿಯಾದೀತು ಅಂತ ಅಂತಾರೆ, ಹಾಗೆ ಮನುಷ್ಯನಿಗೆ ಯಾವಾಗ ಶಬ್ದ ಕೇಳಿಸುತ್ತೆ, ನಾದ ಕೇಳಿಸುತ್ತೆ, ಆ ನಾದ ಕೇಳಿಸಿದಾಗ ನಮಗೆ ಆತ್ಮ ಸಾಕ್ಷಾತ್ಕಾರಕ್ಕೆ ಒಂದು ದಾರಿ ಆಗುತ್ತೆ ಅನ್ನೋದು ಪ್ರತೀತಿ. ಹಾಗೆ ನಾವು ದೇಹವೆನ್ನುವ ತಂಬೂರಿಯಲ್ಲಿ ಸರಿಯಾಗಿ ನುಡಿಸೋದನ್ನ ಕಲಿತು ಗುರುವಿನಿಂದ ಈ ದೇಹವೆನ್ನೋ ತಂಬೂರಿ ಹೇಗಿದೆ, ಅದನ್ನು ನುಡಿಸೋ ಬಗೆ ಹೇಗೆ, ಅದರಿಂದ ನಾದ ಮೂಡೋದು ಹೇಗೆ, ನಾದ ಕೇಳಿಸ್ಕೊಳ್ಳೋದು ಹೇಗೆ, ಮದ್ದಾನೆ ದನಿಯೋಳು ತಂಬೂರಿ ಸ್ವರ ತಿದ್ದಿ ತೀಡಬೇಕು ಸ್ವ ತಂಬೂರಿ. ಒಂದೇ ಸಲಿಗೆ ಪ್ರಾಣವನ್ನ ಗಮನಿಸೋದು, ನಿಯಂತ್ರಿಸೋದು ಒಂದೇ ಸಲಿಗೆ ಬರಲ್ಲ. ತಿದ್ದಿ ತೀಡಬೇಕು ತಂಬೂರಿ, ಅದನ್ನ ಹಸನು ಮಾಡಬೇಕು, ಸಮಯ ತಗೊಳುತ್ತೆ. ಆ ಉಸಿರಾಟವನ್ನ ಗಮನಿಸಕ್ಕೆ ಶುರು ಮಾಡಿದಾಗ ತನ್ನ ಲಯವನ್ನ ತಪ್ಪತ್ತದು, ಬೇರೆ ರೀತಿಯಲ್ಲಿ ಉಸಿರಾಟ ಶುರು ಮಾಡುತ್ತೆ, ಅದ್ರ ಲಯ ಬದಲಾಗುತ್ತೆ. ಮತ್ತೆ ಅದು ಸಾಮಾನ್ಯ ಲಯದಲ್ಲೇ ಅದು ಉಸಿರಾಡಕ್ಕೆ ಅದನ್ನ ಗಮನಿಸಕ್ಕೆ ಶುರು ಮಾಡುತ್ತೆ, ಮನಸ್ಸು ನಿಯಂತ್ರಣ ಬರುತ್ತೆ, ಚಿತ್ತವೃತ್ತಿ ನಿರೋಧವಾಗುತ್ತೆ, ತಡೆಗಟ್ಟುತ್ತೆ, ಚಂಚಲವಾಗಿ ಎಲ್ಲೆಲ್ಲೂ ಯೋಚನೆ ಮಾಡ್ತಕ್ಕಂಥ ಬುದ್ಧಿ ಸ್ಥಿರವಾಗುತ್ತೆ, ಅದು ಆತ್ಮನಲ್ಲೇ ನೆಲೆಯಾಗತ್ತೆ ಅಥವಾ ಸತ್ಯದಲ್ಲೇ ನೆಲೆಯಾಗತ್ತೆ. ಏನ್ ಬೇಕಾದ್ರೂ ಹೇಳ್ಬೋದು ಅದನ್ನ. ಸೊ ಯಾವಾಗ ನಾವು ದೇಹದಲ್ಲಿ ಉಸಿರಾಟವನ್ನು ಗಮನಿಸ್ತಾ ತದನಂತರ ಪ್ರಾಣದ ಕಡೆಗೆ ನಾವು ಚಿತ್ತವನ್ನು ಹರಿಸಿ ಆ ಪ್ರಾಣವನ್ನು, ಆ ಸ ಪ್ರಾಣದ ಸಹಾಯದ ಚಿತ್ತವನ್ನು ಸತ್ಯದಲ್ಲಿ ನಮ್ಮಲ್ಲಿ ಅಥವಾ ಭಗವಂತನಲ್ಲಿ ನಿಲ್ಲಿಸಿದಾಗ ನಾವು ಆತ್ಮ ಸಾಕ್ಷಾತ್ಕಾರ ಹೊಂದುತ್ತೀವಿ ಅನ್ನೋದು ಮೂಲ ಉದ್ದೇಶ ಈ ತತ್ವಪದದ್ದು. ಇದು ಸಂಪೂರ್ಣ ವಿವರಣೆ ಇನ್ನೊಂದು ಸಂಚಿಕೆಯಲ್ಲಿ ಕೂಲಂಕುಷವಾಗಿ ಮಾತಾಡೋಣ. ಇಲ್ಲಿ ಗದ್ಗೆಗೆ ಬಂದಿದ್ದಾಗ ತಕ್ಷಣ ಫ್ಲ್ಯಾಶ್ ಆಯ್ತು ಅಂತ ಅದನ್ನು ಹೇಳ್ತಾ ಇದ್ದೀನಿ. ಪೂರ್ಣ ವಿವರಣೆ ಇನ್ನೊಂದು ದಿನ ಮಾತಾಡೋಣ. ನಮಸ್ಕಾರ.